Brought to you by V-Guard.
Project ಏನಿದೆ, 2006 ನಾನು ಮುಖ್ಯಮಂತ್ರಿ ಇದ್ದಾಗ, ಯಡಿಯೂರಪ್ಪನವರು ಉಪಮುಖ್ಯಮಂತ್ರಿ ಇದ್ದಾಗ, ಅವತ್ತಿನ ಸಚಿವ ಸಂಪುಟದಲ್ಲಿ ಅಪ್ಪರ್ ಭದ್ರಾ ಪ್ರಾಜೆಕ್ಟ್ಗೆ ಕ್ಲಿಯರೆನ್ಸ್ ಕೊಟ್ಟು ಸಚಿವ ಸಂಪುಟದಲ್ಲಿ 4 ವರ್ಷದಲ್ಲಿ ಅದನ್ನು ಸಂಪೂರ್ಣಗೊಳಿಸಬೇಕು ಅಂತ ತೀರ್ಮಾನ ಮಾಡಿದ್ದು. ಆದ್ರೆ ಇವತ್ತು ಸುಮಾರು 18 ವರ್ಷ ಆಗಿದೆ. ಈಗ ಕೇಂದ್ರ ಸರ್ಕಾರ ದುಡ್ಡು ಕೊಡಬೇಕು, ನ್ಯಾಷನಲ್ ಪ್ರಾಜೆಕ್ಟ್ ಮಾಡಬೇಕು ಹೇಳ್ಕೊಂಡು ಕೂತವರಿಗೆ. ಇನ್ನು ಮೇಕೆದಾಟು ಪಾಪ ಪಾದಯಾತ್ರೆ ಮಾಡೋದು ಏನು ಹೇಳಿದ್ರೆ ಹೇಳಿದ್ದು, ನಮ್ಮ ನೀರು ನಮ್ಮ ಹಕ್ಕು, ನಮ್ಮ ನೀರು ನಮ್ಮ ಹಕ್ಕು. ಇವತ್ತೇನ್ ಮಾಡಿದ್ದಾರೆ? ಪೇಪರ್ ತಂದು ಕೊಟ್ರಲ್ಲ ನಮ್ಮ ಸ್ನೇಹಿತರು ಮಹಾನುಭಾವರಿಗೆ, ಆ ಪೇಪರ್ ತಂದು ನಿಮ್ಗೆ ಕೊಟ್ರೆ ಅದು ಹಿಡ್ಕೊಂಡು ಆದೇಶ ಮಾಡಿಸಿದ್ರು, ನಮ್ಮ ನೀರು ತಮಿಳುನಾಡಿನ ಹಕ್ಕು, ನಮ್ಮ ನೀರು ತಮಿಳುನಾಡಿನ ಹಕ್ಕು ಅಂತಾರೆ. ಇದೇ ಆಡಳಿತ, ಇದೇ ಆಡಳಿತ. ಅದರಿಂದ ಇವತ್ತು ನೀರಿನ ಒಂದು ವಿಷಯದಲ್ಲಿ ದೇವೇಗೌಡರು ನಾಡಿಗೆ ಕೊಟ್ಟಂತ ಕೊಡುಗೆ ಮರೆಯಬೇಡಿ. ಅವರಲ್ಲಿ ಇನ್ನೂ ನಮ್ಮ ರಾಜ್ಯಕ್ಕೆ ಬರಬೇಕಂತ ಅನ್ಯಾಯವನ್ನು ಸರಿಪಡಿಸಬೇಕು ಅನ್ನೋದ್ರಿಂದ ಒಂದು ಮಾತನ್ನು ಈ ಸಭೆಯಲ್ಲಿ ಹೇಳ್ತಾನೆ. ಅಪ್ಪರ್ ಭದ್ರಾ ಪ್ರಾಜೆಕ್ಟ್ಗೆ ಎಷ್ಟು ಹಣ ನಮಗೆ ಬೇಕಾಗಿದೆ ಅದೆಲ್ಲವನ್ನ ಹೊಂದಿಸ್ತಕ್ಕಂಥ ಕೆಲಸ ಈ ಚುನಾವಣೆ ಮೇಲೆ ಮಾಡಿಸ್ತೀವಿ. ಯಾವ ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂರಿಸಿ ಮಾತಾಡ್ತಾ ಇದ್ದಾರೆ ಈಗಿನ ಸರ್ಕಾರ. ಇವತ್ತು ನಾವು ಈ ಮೈತ್ರಿ ಹೊಂದಾಣಿಕೆ ಮಾಡಿರೋದು ಸ್ವತಂತ್ರವಾಗಿ ನಾವು ಅಧಿಕಾರ ತರಲಿಕ್ಕೆ ಆಗಲ್ಲ ನನ್ನ ಪಕ್ಷಕ್ಕೆ. ಇವತ್ತು ಬಿಜೆಪಿ ಜೊತೆ ನಾವು ಹೊಂದಾಣಿಕೆ ಮಾಡಿರೋದು ಇವತ್ತು ನರೇಂದ್ರ ಮೋದಿ ಅವರ ಒಂದು ಶಕ್ತಿ ಏನಿದೆ, ನಮ್ಮ ಬಗ್ಗೆ ವಿಶ್ವಾಸ ಇಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ರಾಜ್ಯದಲ್ಲಿ ಒಂದು ಮೈತ್ರಿ ಸರ್ಕಾರವನ್ನು ತರೋದಷ್ಟೇ ಇಲ್ಲ, ನಮ್ಮ ನಾಡಿನ ಪ್ರತಿ ಹಳ್ಳಿಯ ಭೂಮಿಗೆ, ನನ್ನ ರೈತರ ಭೂಮಿಗೆ ನೀರನ್ನು ಹರಿಸಬೇಕು ಅಂತಕ್ಕಂಥದ್ದು ಈ ಮೈತ್ರಿ ಸರ್ಕಾರದ ಉದ್ದೇಶ. ನನ್ನ ಹಳ್ಳಿ ಹತ್ತಿರ ಭದ್ರ ಮಧುಗಿರಿ ಬಿಟ್ಟಿರ್ತಕ್ಕಂಥದ್ದು ಏನಿದೆ, ನಾನು ಕ್ಲಿಯರೆನ್ಸ್ ಕೊಟ್ಟಾಗ ಮಧುಗಿರಿಯ ಕೆಲವು ಕೆರೆಗಳನ್ನು ತುಂಬಿಸ್ತಕ್ಕಂಥದ್ದಕ್ಕೆ ಆದೇಶ ಮಾಡಿದ್ದೇವೆ, ಅದೆಲ್ಲವನ್ನು ನಿಲ್ಲಿಸಿದ್ದಾರೆ. ಇವತ್ತು ಒಂದು ಮಾತನ್ನ ಕೊಡ್ತೇವೆ, ನಾನು ಇವತ್ತು ಲೋಕಸಭೆಗೆ ನಿಲ್ಲಬೇಕು ಅಂತ ಇದ್ದವನಲ್ಲ, ಒತ್ತಡ ಹಾಕಿ ನನ್ನನ್ನು ಲೋಕಸಭೆಗೆ ನಿಲ್ಲಿಸೋದು ಭಗವಂತನ ಇಚ್ಛೆ ಇದು, ನನ್ನ ಇಚ್ಛೆ ಅಲ್ಲ, ನನ್ನ ಆಸೆನೂ ಅಲ್ಲ. ಇವತ್ತು ನನಗೇನೋ ಒಂದು ಅವಕಾಶ ಸಿಗ್ತಾ ಇದೆ, ನನ್ನ ಈ ಒಂದು ತೀರ್ಮಾನ, ಈ ಮೈತ್ರಿಯ ಒಂದು ಹೊಂದಾಣಿಕೆ ನನ್ನ ರಾಜ್ಯದ ಹಲವಾರು ವರ್ಷಗಳ ಸಮಸ್ಯೆ, ನನ್ನ ರೈತರ ಸಮಸ್ಯೆ, ಇದೆಲ್ಲದಕ್ಕೂ ಪರಿಹಾರವನ್ನು ತಂದುಕೊಡಬೇಕು. ಶಾಶ್ವತವಾಗಿ ನನ್ನ ರೈತರ ಬದುಕನ್ನು ಸರಿಪಡಿಸಿಕೊಡಬೇಕು. ಹಳ್ಳಿಯ ತಾಯಂದಿರು ಸ್ವಂತ ಉದ್ಯೋಗವನ್ನ ಯಾವ ರೀತಿ ಮಾಡಬೇಕು. ಇವತ್ತು ನೀವು 2000 ರೂಪಾಯಿ ಕೈ ಒಡ್ಡಿ ಕ್ಯೂ ನಿಂತ್ಕೊಳ್ಳೋದಲ್ಲ, ನಿಮ್ಮ ದುಡಿಮೆ, ನೀವು ಕೈ ಎತ್ತಿ ನಾಲ್ಕು ಜನಕ್ಕೆ ಸಹಕಾರ ಕೊಡಬೇಕು, ಸಹಾಯ ಮಾಡಬೇಕು. ಆ ಕಾರ್ಯಕ್ರಮವನ್ನು ನಮ್ಮ ತಾಯಂದ್ರಿಗೆ ತಂದುಕೊಡ್ಬೇಕು ಅಂತಕ್ಕಂಥದ್ದು. ಸಿಇಟಿಗಳೆಲ್ಲ ಹಾಳು ಮಾಡ್ತಾರೆ ಬಿಡಿ, ಮನೆ ಮಕ್ಕಳೆಲ್ಲ ಬಹಳ ಹಿಂಸೆ ಇಟ್ಟಿದ್ದಾರೆ. ಆಮೇಲೆ ಇಲ್ಲಿ ರೈತರ ಪಂಪ್ಸೆಟ್ಗಳಿಗೆ 2 ಲಕ್ಷ ಆಗಲೇ ಹೇಳಿದ್ದಾರೆ, ಹೇಳಿದೆ ಎಲ್ಲ. ಅದರಿಂದ ಇಲ್ಲಿ ನನ್ನನ್ನ ಬೆಳೆಸಿರ್ತಕ್ಕಂಥ ಈ ಒಂದು ತಾಲೂಕಿನ ಜನತೆದು ಋಣ ಇದೆ.
Brought to you by Vigor.